Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಉತ್ತರ ಅಮೆರಿಕದ ಪನಾಮ ದೇಶದಲ್ಲಿ ನಡೆಯುವ ಫಸ್ಟ್ ಗ್ಲೋಬಲ್ ಚಾಲೆಂಜ್ ರೋಬೋಟಿಕ್ ಒಲಿಂಪಿಕ್ಸ್ 2025ರ ಸ್ಪರ್ಧೆಗೆ ಬೆಂಗಳೂರಿನ ಮಲ್ಲೇಶ್ವರದ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ. ಭಾರತವನ್ನ ರಾಜ್ಯದಿಂದ ಬೆಂಗಳೂರಿನ ಮಲ್ಲೇಶ್ವರದ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಪ್ರತಿನಿಧಿಸ್ತಾ ಇರೋದು ನಮ್ಮ ಹೆಮ್ಮೆ. ಇಂತಹ ಪ್ರತಿಭಾನ್ವಿತರಿಗೆ ಬೆಂಗಳೂರಿನ ಯಲಹಂಕದ ರೇವಾ ವಿಶ್ವವಿದ್ಯಾಲಯದ ವತಿಯಿಂದ ಇಂದು ಮಕ್ಕಳ ಸಾಧನೆಯ ರೋಬೋಟಿಕ್ ಯಂತ್ರ ಮತ್ತು ಸಾಧನೆಯ ಬಗ್ಗೆ ಮಾಹಿತಿ ಪಡೆದು ಅಭಿನಂದಿಸಿ ಗೌರವಿಸಲಾಯಿತು.
ನಾವು ಸ್ಟಾರ್ಟ್ ಮಾಡಿದ್ದು ಒಂದಷ್ಟು ಕಲ್ತಿರ್ಬೋ ಕಲ್ತಿಯಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಹೆಲ್ಪ್ ಮಾಡಿದಂಥ ಅಮೆಝಾನ್ ಫ್ಯೂಚರ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಇನೋವೇಷನ್ ಸ್ಟೋರಿ ಆಗಿರ್ಬೋದು, ಇಬ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಇರೋದಕ್ಕೋಸ್ಕರ ಅಂತಲೇ ನಾವು ಇಷ್ಟು ಮಟ್ಟಿಗೆ ಬರೋಕ್ಕಾಗಿರೋದು. ಅವ್ರ ಅಪಾರ್ಚುನಿಟಿ ಕೊಟ್ಟಿರೋದಕ್ಕೋಸ್ಕರ ತುಂಬ thank you. So ಇದರಿಂದ ಏನಿದಾಗುತ್ತೆ ಅಂದರೆ, ತುಂಬ ಜಾಸ್ತಿ, ಇನ್ನೂ ಜಾಸ್ತಿ ಜನ ರೊಬೋಟಿಕ್ಸ್ ಕಲಿಬೇಕು, ಯಂಗ್ ಜನ್ರೇಷನ್ಗೆ ಇನ್ನೂ ಜಾಸ್ತಿ ಹುಮ್ಮಸ್ ಬರಬೇಕು, ಇನ್ಸ್ಪಿರೇಷನ್ ಆಗಬೇಕು. ಇದರಿಂದ ಇನ್ನೂ ಜಾಸ್ತಿ ಜನ ರೊಬೋಟಿಕ್ಸ್ನ ಕಲಿತು ಇನೋವೇಟರ್ಸ್ ಆಗಿ ಹೊರಹೊಮ್ಮಬೇಕು ಅಂತ ನಮ್ಮ ತಂಡದ ಗುರಿ ಇರೋದು. ಇದರಿಂದ ಇನ್ನೂ ಜಾಸ್ತಿ ಜನ ಗೊತ್ತಾಗಲಿ FGC ಬಗ್ಗೆ, ಫಸ್ಟ್ ಗ್ಲೋಬಲ್ ಚಾಲೆಂಜ್ ಬಗ್ಗೆ. ಹಾಗೂ ನಾವು ಫಸ್ಟ್ ಗ್ಲೋಬಲ್ ಚಾಲೆಂಜಲ್ಲಿ ಪ್ರತಿನಿಧಿಸ್ತಾ ಇರೋರು ಇನ್ನೂ ಜಾಸ್ತಿ ಜನ ಆಗಲಿ, ಇನ್ನೂ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡಲಿ ಅನ್ನೋದು ನಮ್ಮ ಗುರಿ.
ಮಲ್ಲೇಶ್ವರಂ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ಅರ್ಜುನ್, ಚಂದನ್, ಗೌರೀಶ್, ನಿಂಗರಾಜು ಮತ್ತು ಪರಶುರಾಮ್ ಫಸ್ಟ್ ಗ್ಲೋಬಲ್ ರೋಬೋಟಿಕ್ ಒಲಿಂಪಿಕ್ಸ್ಗೆ ಸೆಲೆಕ್ಟ್ ಆಗಿರೋ ನಮ್ಮೂರು ಬೆಂಗಳೂರಿನ ರೋಬೋಟಿಕ್ ಸಾಧಕರು. ಇಂತಹ ಸಾಧಕ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ರೇವಾ ಯೂನಿವರ್ಸಿಟಿ ಕುಲಪತಿಗಳಾದ ಡಾಕ್ಟರ್ ಪಿ ಶಾಮರಾಜುರವರು ಸನ್ಮಾನಿಸಿದರು. ರೇವಾದಲ್ಲಿ ವ್ಯಾಸಂಗ ಮಾಡುವವರಿಗೆ ನಾವೀನ್ಯತೆ ದೈನಂದಿನ ವ್ಯವಹಾರ ಆಗಿದೆ. ನಮ್ಮ ಗುರಿ ಪದವಿಗಳನ್ನು ನೀಡೋದಲ್ಲ, ಸಂಶೋಧಕರನ್ನು ಸೃಷ್ಟಿಸೋದು. ಈಗಿನ ಭಾರತದ ಯಂಗರ್ ಜನರೇಷನ್ಗೆ ರೋಬೋಟಿಕ್ ಕ್ಷೇತ್ರದಲ್ಲಿ ಉಜ್ವಲ ಭವಿಷ್ಯವಿದೆ. ವಿಶ್ವ ವೇದಿಕೆಯಲ್ಲಿ ನಮ್ಮ ದೇಶವನ್ನ ಪ್ರತಿನಿಧಿಸ್ತಾ ಇರೋ ಸರ್ಕಾರಿ ಶಾಲಾ ಮಕ್ಕಳಿಗೆ ನಮ್ಮ ರೇವಾ ಯೂನಿವರ್ಸಿಟಿ ಎಲ್ಲ ರೀತಿಯ ಅವಕಾಶವನ್ನ ಕಲ್ಪಿಸಿಕೊಡಲಿದೆ ಎಂದು ಡಾಕ್ಟರ್ ಶಾಮರಾಜುರವರು ತಿಳಿಸಿ ಅಭಿನಂದಿಸಿದರು.
ಮಲ್ಲೇಶ್ವರಂ ಹೈ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರೋ ಈ ಮಕ್ಕಳು ನಮ್ಮ ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಈ ರೋಬೋಸ್ ಬಗ್ಗೆ ಪನಾಮಾದಲ್ಲಿ. ಇದು ನಮಗೆ ತುಂಬ ಹೆಮ್ಮೆಯ ವಿಚಾರ. ಈಗ ಈ ಮಕ್ಕಳೀಗ ಸುಮಾರು 5ನೇ ಕ್ಲಾಸಿಂದ ಈಗ ಎಲ್ಲ 10ನೇ ಕ್ಲಾಸ್ ತನಕ ಬಂದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಈ ರೀತಿ ಎಲ್ಲ ಅವ್ರ ಮೆಂಟಾರ್ ಮುಖಾಂತರ ಇಷ್ಟು ಕಲ್ತಿದ್ದಾರೆ ಅಂತಂದ್ರೆ ಇಷ್ಟು ಬೇಗ ಅದು ಈ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರ ಅನ್ನೋದು ತುಂಬಾ ಹೆಮ್ಮೆಯ ವಿಚಾರ. ಅಂದರೆ ಈಗ ನಾನು ಹೇಳ್ತಿರೋದು, ಈ ಮಕ್ಕಳು ಒಂದು ಚಿಕ್ಕ ವಯಸ್ಸಲ್ಲಿ ಇದನ್ನು ಸಾಧಿಸಿದ್ದಾರೆ. ಇಂದು ಮುಖ್ಯ ಏನಂತಂದರೆ, ಈಗ ಇವರು ಅಫೋರ್ಡಬಿಲಿಟಿ ಇಲ್ದಿದ್ರೂ ಸಹಿತ ಈಗ ಸ್ಪಾನ್ಸರ್ ಮಾಡೋರು ಇದ್ದಾರೆ, ಮತ್ತು ಇವರು ಸಪೋರ್ಟ್ ಮಾಡೋರು ಇದ್ದಾರೆ. ಇವತ್ತು ನಾವು ರೇವಾ ಯೂನಿವರ್ಸಿಟಿಲಿ ಅದನ್ನು ಹಿಂಗೆ ಇಲ್ಲಿ ಬಂದು ಲಾಂಚ್ ಮಾಡೋದು, ಆಮೇಲೆ ಇದ್ರ ಮುಖಾಂತರ ಸಪೋರ್ಟ್ ಮಾಡ್ತಿರೋ ಎಲ್ಲರೂ ಕೂಡ ನಾನು ನಿಜವಾಗ್ಲೂ ಧನ್ಯವಾದ ಹೇಳ್ತೇನೆ. ಈಗ ಅದಕ್ಕೆ ನಾನು ಆಗಲೇ ಈ ಮಕ್ಕಳಿಗೆ ನಿಮಗೆ ಮುಂದಕ್ಕೆ ಯಾವ ಕೋರ್ಸ್ ಪರ್ಸ್ಯೂ ಮಾಡಬೇಕಾದ್ರೂ ಕೂಡ ನಾವು ರೇವಾ ಯೂನಿವರ್ಸಿಟಿ ಓಪನ್ ಇದೆ, ನೀವು ಯಾವ ಕೋರ್ಸ್ ಬೇಕಾದ್ರೂ ಬಂದು ತಗೋಬೋದು ಅಂತ ಹೇಳಿದ್ದೀನಿ ನಾನು. ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ. ನಾನು ಇವರಿಗೆ ತುಂಬ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಅಲ್ಲಿ ಹೋಗಿ ಗೆದ್ದು ಬರಬೇಕು ಅನ್ನೋದು ಕೂಡ ಹಾರೈಸ್ತೀನಿ.
ಮಾಡ್ತಾ ಇರೋದು ತುಂಬಾ ಜಾಸ್ತಿ ಸರ್. ಆದರೆ ನಾವು ಬೇಸಿಕ್ ಆಗಿ ಎಲ್ಲಿಂದ ಶುರು ಮಾಡ್ತಿದ್ದೀವಿ ಅಂದರೆ, ಯಾವುದಾದ್ರೂ ಸಾಮಾಜಿಕವಾಗಿರುವಂಥ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿ ತಗೊಂಡು ಸಾಲ್ವ್ ಮಾಡೋ ಅಂಥ ಪ್ರಾಜೆಕ್ಟ್ಸಿಂದ ಶುರು ಮಾಡಿದ್ದು. ಅದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಶಾಸಕರಾದ ಅಶ್ವತ್ಥನಾರಾಯಣ್ ಸರ್ ಅವರು. ಅವರು ನಮ್ಮನ್ನು ಅಮೆಝಾನ್ ಸ್ಪೇಸ್ಗೆ ಇಂಟ್ರಡ್ಯೂಸ್ ಮಾಡಿದ್ದು. ಹಾಗಾಗಿ ಚಿಕ್ಕದಾಗಿ ಒಂದು ಗ್ರಾಸ್ ರೂಟ್ ಲೆವೆಲಿಂದ ಇವತ್ತು ನಮ್ಮ ಮಕ್ಕಳು ಗ್ಲೋಬಲ್ ಸ್ಟೇಜ್ ರೆಪ್ರೆಸೆಂಟ್ ಮಾಡೋಕ್ಕೆ ಇನೋವೇಷನ್ ಕಾರಣ ಆಗ್ತಾ ಇದೆ. ಅದ್ರ ಜೊತೆಗೆ ಅವರು ಸೊಸೈಟಲ್ ಪ್ರಾಬ್ಲಮ್ ಕೂಡ ಟ್ಯಾಕಲ್ ಮಾಡ್ತಾ ಇದ್ದಾರೆ ಥ್ರೂ ಇಕೋ ಇಕ್ವಿಲಿಬ್ರಿಯಮ್ ಅನ್ನೋಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು. ಅದು ತುಂಬಾನೇ ದೊಡ್ಡದಾಗಿರೋ ಅಂಥ ಒಂದು ಕೊಡುಗೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಟ್ಟಿರೋ ಅಂಥದ್ದು ರೇವಾ. ಅವರಿಗೆ ನಾನು ಯಾವಾಗಲೂ ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ ಮತ್ತು ಸರ್ಕಾರಿ ಶಾಲೆಗಳ ಪರವಾಗಿ ಯಾವ ಅಭಿನಂದಿಸೋಕ್ಕೆ ಇಷ್ಟಪಡ್ತೀನಿ.
ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರತಿಭಾವಂತ ರೋಬೋಟಿಕ್ ತಂತ್ರಜ್ಞಾನದ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ರೋಬೋಟಿಕ್ ತರಬೇತಿದಾರರು ಉತ್ತಮ ವೇದಿಕೆ ಕೊಟ್ಟು ಗೌರವಿಸಿದಂತಹ ರೇವಾ ಕಾಲೇಜ್ ಮ್ಯಾನೇಜ್ಮೆಂಟ್ಗೆ ಧನ್ಯವಾದ ಸಮರ್ಪಿಸಿದರು.
So I am the mentor of the team that's going to represent India. This challenge is all about bringing all the countries together. So you might have heard during the demo session what the students already told, that it is a first global challenge. There are 190 countries participating. It's not multiple teams from multiple countries. It's one team from one country. It is an Olympic style event, and that is where they are going to go. It's not only solving the problem, it is also about cooperation, trying to solve a global problem that these students will be facing in the next 15 years, and that is what we are looking at. So at Amazon Future Engineer Makerspace, at the Innovation Story, we are here to support the whole team and the whole idea about the first global challenge together.
ನೀವಿನ್ನೂ @Vishwabharati24 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.